ಅಮ್ಮ, ಹ್ಮ್, ಯಾಕಮ್ಮ ಯಾಕೆ ಇಷ್ಟು ಬೇಗ ಬಂದ್ಬಿಟ್ಟೆ? ಕೊಡು ಬೇಗ. ಯಾಕಮ್ಮ ಯಾಕೊಂಥರ ಇದೆಯಲ್ಲ? ಹ್ಮ್. ಯಾಕೋ ಆಯ್ತೇ ಇಲ್ಲ ಕಣವ, ಯಾಕೋ ಆಯ್ತೇ ಇಲ್ಲ. ಅಷ್ಟ್ ತಲೆಲ್ಲ ಸುತ್ತು ಸು ಒತ್ತರಿಂದನೂ ಒಸಿ ಸುಸ್ತು ಸಂಕಟ ತಲೆ ಸುತ್ತಲ್ಲ ಕಣ್ ಮಗ. ಏನು ಮಾಡಬೇಕು ಅಂತಾನೆ ಗೊತ್ತಾಗ್ಲಿಲ್ಲ. ಅದಕ್ಕೆ ಅರ್ಧ ದಿನ ರಜೆ ಕೇಳ್ಕೊ ಬಂದ್ಬಿಟ್ಟೆ. ಅಮ್ಮ ಸುಮ್ಮನಿರಮ್ಮ, ನೀನು ಏನು ಹಿಂಗೆ ರಿಸ್ಕ್ ತಗೋತಿದ್ದಿ? ಆಗ್ಲಿಲ್ಲ ಅಂದ್ರೆ ಮನೇಲಿ ಉಳ್ಕೋಬೇಕು ತಾನೆ. ಹಿಂಗೆ ಆಡಿದ್ರೆ ಆದದ ನೀನು? ಜೀವಕ್ಕೆ ಆಗ್ಲಿಲ್ಲ ಅಂದಮೇಲೆ ಹೋಗು ಅಂತ ಯಾರು ಹೇಳ್ದಿದ್ದಾರೆ ನಿನ್ನ? ಸುಮ್ಕೆ ನಾನು ಏನೇನು ಕಾಲೇಜ್ ಮುಗ್ದದಲ್ಲ ಕೆಲಸ ಸೇರ್ಕತ್ತೀನಿ ಅಂದ್ರೆ ಅದನ್ನು ಬೇಡ ಅಂತೀಯೇ. ನೀನು ಯಾಕೆ ಹಿಂಗೆ ಜೀವ ತಗೊಂಡಿಯಮ್ಮ ನೀನು? ಬೇಡ ಬೇಡ ಕಣ್ಮಗಳೇ, ನೀನು ಯಾವ ಕೆಲಸ ಸೇರ್ಕೊಳ್ಳೋದು ಬೇಡ, ಏನು ಬೇಡ. ಆದಷ್ಟು ಬಿರ್ನೆ ಮದುವೆ ಆಗ್ಬಿಡು. ಹ್ಮ್, ಎಲ್ಲವ ಅವನು ಪ್ರಮೋದ? ಏನು ಅಡ್ರೆಸ್ಸೇ ಇಲ್ವಲ್ಲ, ಯಾಕೆ ಏನು ನಿಮ್ಮ ಮಧ್ಯದಲ್ಲಿ ಏನು ಜಾಗಿಗಳು ಹಾಡ್ಕೊಂಡಿದ್ರೆ ಹೆಂಗವ? ಅಮ್ಮ ಆ ಥರ ಏನಿಲ್ಲಮ್ಮ, ಹಂಗಲ್ಲ ಕಣವ. ಅವತ್ತಿಂದ ಮನೆ ತಕೊ ಬಂದಿಲ್ಲ. ಹ್ಮ್, ಯಾವಾಗಾರು ಒಂದೊಂದ್ಸತಿ ಮನೆ ತಕಾರು ಬಂದು ಮಾತಾಡ್ಸ್ಕೊಂಡು ಹೋಗ್ತಿದ್ದ, ಈಗ ಯಾಕೆ ಬಂದಿಲ್ವಲ್ಲ? ಅಮ್ಮ ಅದು ಅದೇನೋ ಬ್ಯುಸಿ ಆಗಿದ್ದಾನಂತೆ ಕಣಮ್ಮ, ಅದಕ್ಕೆ ಬಂದಿಲ್ಲ. ಅಲ್ಲ ಯಾಕವ, ಯಾವ ಬ್ಯುಸಿ ಇರ್ತಾನೆ, ಎಷ್ಟೇ ಕೆಲಸ ಇದ್ರೂ ಬಂದು ಮಾತಾಡ್ಸ್ಕೊಂಡು ಹೋಗ್ತಿದ್ದ, ಈಗ ಯಾಕೆ ಬಂದಿಲ್ಲ? ಈ- ನಿಜ ಹೇಳು. ಆಮೇಲೆ ಫೋನಲ್ಲೂ ಜಾಸ್ತಿ ನೀನು ಮೊದ್ಲಂಗೆ ಮಾತಾಡ್ತಾ ಇಲ್ಲ. ಹ್ಮ್, ಯಾಕವ್ವ ಯಾಕೆ? ಹ್ಮ್, ನಿಜವಾಗ್ಲೂ ಚೆನ್ನಾಗಿದ್ದೀರಿ ತಾನೆ ನೀವಿಬ್ರುವೆ? ಹಾಂ, ಆದಷ್ಟು ಬಿರ್ನೆಯ ಯಾವುದೋ ದೇವಸ್ಥಾನದಲ್ಲ ಪಾಸೋದ ಎಲ್ಲಾರೇ ಅಲ್ಲಿ ಮೊದಲು ಮದುವೆ ಆಗ್ಬಿಡು. ಇವತ್ತಿನ ಕಾಲದಲ್ಲಿ ಗಂಡು ಮಕ್ಳು ಸರಿಯಿಲ್ಲ ಕಣವ. ಸುಮ್ಮ ತಲೆಗೆಡ್ಸ್ಬಿಟ್ಟು ಆಮೇಲಿಂದ ಇದು ಮಾಡ್ತಾರೆ. ಇವತ್ತು ನನಗೊಂಥರ ಏನೇನೋ ಆಯ್ತದೆ ಕಣ್ಮಗ, ತಲೆ ಕೆಟ್ಟೋದಂಗೆ ಆಯ್ತದೆ. ನಿಂದೊಂದು ಮದುವೆ ಒಂದು ಆಗ್ಬಿಟ್ರೆ ನಾನು ಏನಾರೇ ಅಲ್ಲಿ ಆಮೇಲೆ ನಿನ್ಗೆ ಯಾರಿದ್ದಾರೆ ಇನ್ನು ಇನ್ನು ಮುಂದೆ ಯಾರೂ ಇಲ್ಲ. ಅಮ್ಮ ನಿಂದ ಅಮ್ಮ ಹೆಂಗೆ ಅನ್ಬೇಡ ಕಣಮ್ಮ, ನನಗೆ ಏನಾರ ಆಯ್ತದೆ ಆಯ್ತದೆ ಅಂತ ಯಾಕೆ ಹಿಂಗೆ ಹೇಳ್ಕೊಂಡಿಯ ನೀನು? ಹಂಗೆ ಹೇಳ್ಕೊಬೇಡ, ನನಗೆ ಅಂತ ಜೀವನೇ ಹೋದಂಗೆ ಆಯ್ತದೆ. ನಿಂದ ಅಮ್ಮಯ್ಯ ಅಂತೀನಿ, ಕಾಲ್ಗಾರೆ ಬೀಳ್ತೀನಿ, ಹಂಗೆ ಅನ್ಬೇಡ ನೀನು. ನಿನ್ಗೆ ಏನೂ ಆಯ್ಕಿಲ್ಲ, ಯಾಕೆ ಏನಾದದು? ನಾನು ನಿನ್ಗೆ ಏನಾಗಕ್ಕೂ ಬಿಡಕ್ಕಿಲ್ಲ. ನನಗೆ ಇನ್ನು ಯಾರಿದ್ದಾರೆ ನೀನು ಬಿಟ್ರೆ? ನೀನು ಹಿಂಗೆ ಹೇಳಿದ್ರೆ ನನಗೆ ಏನು ಧೈರ್ಯ ಕೊಡೋರು ಯಾರಿದ್ದಾರಮ್ಮ? ನಿಂದ ಅಮ್ಮಯ್ಯ ಅಂತ ನಿನ್ನ ಕಾಲು ಕಟ್ಕೊತೀನಿ, ಹಂಗೆಲ್ಲ ಅನ್ಬೇಡ ನೀನು. ಹ್ಮ್, ಸರಿ ಆಯಿತು, ಪ್ರಮೋದನ್ ಫೋನ್ ಮಾಡಿಕೊಡು, ಮಾತಾಡ್ಬೇಕು ನಾನು. ಅ- ಅಮ್ಮ ಅವ್ನು ಕುಟ್ಟೇನಮ್ಮ ಮಾತಾಡ್ತಿ ನೋಡು. ಹ್ಞೂ ಕೊಡಿಲ್ ಮಾಡಿ ಫೋನ್ ಅಂತ ಹೇಳ್ತಿಲ್ಲ ನಿನಗೆ, ನಾನು ಮಾತಾಡ್ಬೇಕು ಕೊಡು. ಅಮ್ಮ ಅದು ಅದು ಫೋನ್ ಸ್ವಿಚ್ ಆಫ್ ಆಗತ್ತೆ ಕಣಮ್ಮ, ಚಾರ್ಜ್ಗೆ ಹಾಕ್ಬಿಟ್ಟು ಆಮೇಲೆ ಮಾಡ್ಕೊಟ್ಟನ್ ಸುಮ್ಮನಿರು. ನನ್ನ ಫೋನಿಂದಾನೇ ಮಾಡು ಮಾಡು ಅಲ್ಲಿ ತಗೋ ಎನಟೆ ಬೇಗ ಒಳಗದೆ ಮಾಡು ಫೋನ ಮೊದಲು ಅವನಿಗೆ. ಯಾಕೋ ನನಗೆ ಭಾಳ ಅನುಮಾನ. ಯಾಕವ ಯಾಕೆ ಏನಾಯಿತು ಏನಾಯಿತು ಹೇಳು. ನಿಂದ ಅಮ್ಮಯ್ಯ ಅಂತೀನಿ ನಾನು. ಬೇಡ ಕಣಮ್ಮ ಬೇಡ, ಈ ಪ್ರೀತಿ ಪ್ರೇಮ ಬೇಡ ಕಣಮ್ಮ, ಕಷ್ಟ ಬಸೋಕು ಯಾರಿಗಾರ ನಾನು ಅಚ್ಚುಕಟ್ಟಾಗಿರ್ತಕ್ಕ ಮಾಡ್ತೀನಿ ಸುಮ್ಮನಿರು ಅಂದೆ. ನೀನು ನನ್ನ ಮಾತ ಕೇಳ್ದಾನೆ ಭಾಳ ಪ್ರೀತಿಸ್ತೇವೆ ನಾನು ಅನ್ಕೊಂಡೆ. ಈಗ ಯಾಕೋ ಮೂರ್ನಾಲ್ಕು ದಿವಸದಿಂದ ನಿನ್ನ ಆಯ್ತರ ಬದಲಾವಣೆ ನಾನು ನೋಡ್ತಾ ಇಲ್ಲ ಅನ್ಕೊಬಿಟ್ಟಿದ್ಯಾ? ಯಾವಾಗಲೂ ಸಪ್ಪ ಕೂತ್ಕತಿಯೇ ಮಂಕ್ನಂಗೆ, ಯಾವಾಗಲೂ ಅಷ್ಟು ಆಕ್ಟಿವ್ ಆಗಿದ್ದವಳು ನೀನು ಹಿಂಗಿದೀಯ ಅಂದಾಗ ನನಗೇನು ಗೊತ್ತಾಕಿಲ್ಲ ಅನ್ಕೊಬಿಟ್ಟಿದ್ಯಾ? ಯಾಕವ ಯಾಕೆ ಹೇಳು. ಅಮ್ಮ ಏನಿಲ್ಲ ಕಣಮ್ಮ, ಸುಮ್ಮನೆ ನೀನು ಟೆನ್ಷನ್ ಮಾಡ್ಕೋತೀಯ ಅಷ್ಟೇ ನೀನು. ಏನೂ ಇಲ್ಲ, ಆ ಥರ ಏನೂ ಇಲ್ಲ ಕಣಮ್ಮ. ದೇವ್ರಣೆಗೂ ಏನಾರು ಇದ್ದಿದ್ರೆ ನಿನ್ನ ಜೊತೆ ನಾನು ಮುಚ್ಚಿಡ್ತೀನ ಹೇಳ್ತಿತ್ತಿಲ್ವಾ? ದೇವ್ರಣೆಗೂ ಏನೂ ಇಲ್ಲ ಕತೆ, ಸುಮ್ಮನಿರು ನೀನು, ತಲೆಗೆಡ್ಸ್ಕೊಬೇಡ ನೀನು. ತಲೆಗೆಡ್ಸ್ಕೊಳ್ಳೋದಲ್ಲ, ನಿಂದ ಅಮ್ಮಯ್ಯ ನಿನ್ನ ಕಾಲ್ಗಾರೆ ಬೀಳ್ತೀನಿ ಕಣಮ್ಮ, ನಿಂದ ಅಮ್ಮಯ್ಯ ಅಂತೀನಿ. ಮೊದಲು ಹೇಳು ನೀನು ಏನು ಸಮಾಚಾರ ಅಂತ. ಅಮ್ಮ ಏನಮ್ಮ ಹಿಂಗೆಲ್ಲ ಅಂತೀನಿ ನೀನು, ಕಾಲು ಕಟ್ಕೋತೀನಿ ಹಂಗೆ ಹಿಂಗೆ ಅಂತವ. ಹ್ಮ್, ಅಮ್ಮ ಅದು ಅವ್ನು ಸರಿಲ್ಲ ಕಣಮ್ಮ ಪ್ರಮೋದು, ನಿಜವಾಗ್ಲೂ ಅವ್ನು ಸರಿಲ್ಲ. ಅವನ್ನ ಭಾಳ ನಂಬಿ ಮೋಸ ಹೋದೆ. ಏನು ಹೇಳ್ತಿದ್ದಿಲ್ಲ ನಿನ್ನ ಬಾಯಲ್ಲಿ ಮುಣ್ಣಾಕ ನಾನು ಅವತ್ತೇ ಬಡ್ಕೊಂಡೆ, ಯಾರು ನಂಬೇಡ, ಇವತ್ತಿನ ಪ್ರಪಂಚ ಸರಿಯಿಲ್ಲ ಸುಮ್ಮನಿರು ಅಂತ. ನನ್ನ ಮಾತ ಕೇಳ್ದಾನೆ ಇವತ್ತು ಈ ಥರ ಮಾಡ್ಕೊಬಿಟ್ಟಲ್ಲ ನೀನು. ಏನು ಹೇಳ್ತಾ ಇದ್ದೀನಿ ನೀನು ಹೇಳು ಅಮ್ಮ. ಆದರೆ ನೋಡು, ನಿನ್ ನಿನಗೆಲ್ಲ ನಾನು ಹೇಳ್ತೀನಿ ತಡಾರವಾಗಿ ಸುಮ್ಮನಿರು.
ಅವ್ರ ಅಮ್ಮನೂ ಫೋನ್ ಮಾಡಿದ್ರು ನನಗೆ. ಅವ್ರ ಅಮ್ಮ ಯಾಕೆ ಫೋನ್ ಮಾಡಿತ್ತು? ಹ್ಮ್, ಅದೇ ರಾಕಿ ಅಣ್ಣನ ಕೊಟ್ಟೆ ನನಗೆ ಹೇಳ್ ಕಳ್ಸಿದೆ ಹಿಂಗೆ ಈ ಥರಕ್ಕೆ ಥರ ಹಿಂಗೆ ನಂಬಿಸಿ ಮೋಸ ಮಾಡ್ತಾವನೆ ಅಂದ್ಬಿಟ್ಟು. ರಾಕಿ ಅಣ್ಣಂಗೂ ಗೊತ್ತಿತ್ತಲ್ಲ ಪ್ರೀತಿಸೋದು, ಅದಕ್ಕೆ ರಾಕಿ ಅಣ್ಣ ಹೋಗಿ ಹೇಳ್ತಂತೆ ಅವ್ರ ಮನೆಗೆ ಹೋಗಿ ಹುಡುಗರು ಅದೇ ಇವಾಗ ಅವ್ರ ಅಪ್ಪ ಅಮ್ಮ ಬೇರೆ ಮೈಸೂರದ ಹತ್ರ ಊರಲ್ಲಿ ಸಿಕ್ಕವ್ರೆ ಅಂತ ಹೇಳಿಲ್ವಾ, ನಮ್ಮ ನಿಜವಾದ ಅಪ್ಪ ಅಮ್ಮ ಅಲ್ಲ ಅವ್ರೆ ಅಂತ ಹೇಳ್ತಿದ್ದಲ್ಲ. ಹ್ಞೂ ಕತೆ ಹೇಳು. ಅವ ಅವರು ಫೋನ್ ಮಾಡಿದರು. ಫೋನ್ ಮಾಡಿ ಅವ್ರಿಗೆಲ್ಲ ರಾಕಿ ಅಣ್ಣ ಹೋಗಿ ಮನೆಗೆ ಹೋಗಿ ಹೇಳ್ತಂತೆ, ಈ ಥರಕ್ಕೆ ಈ ಥರ ಅವ್ರು ಏನೋ ಹುಡುಗಿ ನೋಡ್ಬಿಟ್ಟು ಮದುವೆ ಮಾಡೋಕ್ಕೆ ಅಂದ್ಬಿಟ್ಟು ನಿಂತಿದ್ರಂತೆ. ಇವನು ಆಗಕ್ಕೂ ರೆಡಿಯಾಗಿದ್ದ. ಅದಕ್ಕೆ ನನಗೆ ಗೊತ್ತಾಯ್ತು ವಿಷಯ. ಗೊತ್ತಾದ್ಮೇಲೆ ರಾಕಿ ಅಣ್ಣನ ಜೊತೆ ಹೇಳ್ದೆ, ಈಗ ಮೋಸ ಮಾಡ್ತಾನಲ್ಲ ಅಣ್ಣ ನನಗೆ ಅಂತ. ಹಂಗಂದಿದ್ಕೆ ಅವ ಅಣ್ಣ ಹೋಗಿ ಅವ ಆಂಟಿ ಜೊತೆ ಎಲ್ಲ ಮಾತಾಡ್ಕೊ ಬಂದ್ರಂತೆ, ಪ್ರಮೋದರ ಅಮ್ಮನ ಜೊತೆ. ಅವರು ಹೇಳಿದಾರಂತೆ ಯಾವುದೇ ಕಾರಣಕ್ಕೂ ಮೋಸ ಮಾಡೋಕ್ಕಿಲ್ಲ ಹುಡುಗಿಗೆ, ಬಂದು ಸಂಪ್ರದಾಯ ಸಂಪ್ರದಾಯವಾಗಿ ನಾವು ಮದುವೆ ಮಾಡ್ಕೊತೀವಿ ಅಂದ್ಬಿಟ್ಟು. ನಾನೂ ಮಾತಾಡಿದೆ, ನನ್ನ ಅಡ್ರೆಸ್ನೂ ಫೋನ್ ನಂಬರು ಇಸ್ಕೊಂಡಿದ್ರಂತೆ. ಅದಕ್ಕೇ ಮಾಡಿತ್ತು ಫೋನ. ಮಧ್ಯಾಹ್ನ ಮಾತಾಡ್ದೆ ಕಣಮ್ಮ, ದೇವ್ರಣೆಗೂ ಮಾತಾಡಿದೆ ನಾನು. ಅದು ಏನು ಹೇಳ್ತಾ ಇದೆಯೋ ಏನೋ ನನಗೆ ಒಂದು ಅರ್ಥ ಆಯ್ತಾ ಇಲ್ಲ ಕಣವ. ಒಟ್ಟಿನಲ್ಲಿ ನಿನ್ನ ಜೀವನ ನಿನ್ನ ಕೈಯಾರನೇ ಹಾಳು ಮಾಡ್ಕೊಬಿಟ್ಟೆ ನೀನು. ನಾನು ಸಾಯಾಗು ನಂಗೆ ನೆಮ್ಮದಿಲ್ದಂಗೆ ಮಾಡಿಬಿಟ್ಟೆ. ನಿಮ್ಮ ಅಪ್ಪ ಸತ್ ಮೇಲೆ ನಿಮ್ಮ ದೊಡ್ಡಪ್ಪತಿರು ನನಗೆ ಮನೇನೂ ಕೊಡ್ಲಿಲ್ಲ, ಆಸ್ತಿನೂ ಕೊಡ್ಲಿಲ್ಲ, ಎಣ್ಣೆ ತವಳೆ ಅಂದ್ಬಿಟ್ಟು ಮನೆಯಿಂದ ಆಚೆ ಕೊಡ್ಸ್ಬಿಟ್ರು. ಮಗ ಇರೋದೊಂದು ಮಗಿನ ತಗೊಂಡೋಗಿ ಹೋಗಿ ಒಳಗೆ ಬೀಳೋದು ಅನ್ಕೊ ಹೋದೆ. ಇಲ್ಲಿ ನೋಡ್ರಿ ಅಪ್ಪನ ಮನೆ ಅಂತ ಹೋದ್ರೆ ಅದಕ್ಕೆ ಮಾತಾಡ್ಸಕ್ಕಿಲ್ಲ, ಅಂಡಿನ ಸರಿಯಾಗಿ ಮಾತಾಡ್ಸಕ್ಕಿಲ್ಲ. ನಮ್ಮ ಅವ್ವ ಅಪ್ಪ ಇಲ್ಲ ಅನ್ಕೊಂಡು ಅಯ್ಯೋ ಇನ್ನು ಯಾರಿದ್ದಾರೆ ನಂಗೆ ದಿಕ್ಕೇ ಇಲ್ಲ ಅನ್ಕೊಂಡು ಹೋಗಿ ಒಳೆ ಬೀಳಕ್ಕೆ ಹೋದೆ. ನನ್ನ ಕೈಯಾರ ಈ ಮಗಿನ ಬೆಳಿ ಮುಂದಕ್ಕೆ ಜೀವನ ರೂಪಿಸ್ಬೇಕಂತ ನನ್ನ ಕರ್ತವ್ಯ. ಈ- ಈ- ಈ ಬೆಳಿಬೇಕಾಗಿರೋ ಮಗಿನ ನನ್ನ ಕೈಯಾರ ನಾನೇ ಸಾಯಿಸ್ಬೇಕಲ್ಲ ಅಂತ ಬಂದು ಬಾಡಿಗೆ ಬಾಡಿಗೆ ಮನೆ ಗಿಡ್ಗೆ ಮನೆ ಮಾಡ್ಕೊಂಡು ನೀನು ಸಾಕಿ ಸಲ್ವಿ ಇಷ್ಟು ದೊಡ್ಡೋಳು ಮಾಡಿ ಓದಿಸಿದ್ರೆ ನೀನು ಪ್ರೀತಿ ಪ್ರೇಮ ಅನ್ಕೊಂಡು ಹಿಂಗೆ ನನಗೆ ನನಗೆ ಈ ಥರ ಮಾಡ್ಬಿಟ್ಟಲ್ಲವ ನೀನು ತಾಯಿ, ಹೋಗು. ಅಮ್ಮ ನಿಂದ ಅಮ್ಮಯ್ಯ ಅಂತೀನಿ, ಬೇಜಾರು ಮಾಡ್ಕೊಬೇಡ, ತಪ್ಪಾಯ್ತು ಕಣಮ್ಮ, ತಪ್ಪಾಯಿತು. ನಾನು ಅವ್ನು ನಂಬಾರ್ದಾಗಿತ್ತು, ನಂಬಿ ಭಾಳ ಮೋಸ ಹೋಗ್ಬಿಟ್ಟೆ. ಈಗ ತಪ್ಪಾಗಿರೋದನ್ನ ಸರಿ ಮಾಡ್ಕೋಬೇಕು ಹೊರತು ಎಷ್ಟು ಇದು ಮಾಡಿದ್ರು ಅಷ್ಟೇ, ಬೇಜಾರು ಮಾಡ್ಕೊಂಡ್ರು ಅಷ್ಟೇ. ಅವ್ರು ತುಂಬ ಒಳ್ಳೆ ಜನಗಳು ಅಮ್ಮ, ಪ್ರಮೋದರ ಅಪ್ಪ ಅಮ್ಮ. ನೀನೇನು ಟೆನ್ಷನ್ ತಗೋಬೇಡಮ್ಮ, ನನ್ನ ಜೀವನ ಸರಿ ಆಗೇ ಆಯ್ತದೆ. ನಾನು ಯಾವುದೇ ಕಾರಣಕ್ಕೂ ಅವನ್ನ ನಾನು ಬಿಟ್ಕೊಡಲ್ಲಮ್ಮ. ಪಾಪ ಅವ್ರು ಹೇಳೋರೆ ನಾನು ಸಂಪ್ರದಾಯವಾಗಿ ಮದುವೆ ಆಯ್ತೀವಿ ಅಂತ. ನೀನು ಏನು ತಲೆಗೆಡ್ಸ್ಕೊಬೇಡ, ಸುಮ್ಮನಿರಮ್ಮ. ನೀನು ಯಾವ್ದಕ್ಕೂ ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ, ನಿಂದ ಅಮ್ಮಯ್ಯ ಅಂತೀನಿ. ನಿನ್ನ ಕಾಲ್ಗಾರ ಬೀಳ್ತೀನಿ, ನೀನು ಬೇಜಾರು ಮಾಡ್ಕೊಂಡ್ರೆ ನನಗೂ ಭಾಳ ಬೇಜಾರಾಯ್ತದೆ ಅಮ್ಮ. ನಿಂದ ಅಮ್ಮಯ್ಯ ಕಣಮ್ಮ, ನೀನು ಮಾತ್ರ ಬೇಜಾರು ಮಾಡ್ಕೋಬೇಡ, ನೀನು ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡಮ್ಮ ಯಾವ್ದಕ್ಕೂ, ಸುಮ್ಮನಿರು. ಏನೋ ಕಾಣೆ ಕಣವ, ಒಟ್ಟಿಗೆ ಅಕ್ಕ ಮಾತಾಡ್ತವ ಒಳ್ಳೇದಾ? ಹ್ಞೂ ಅಮ್ಮ, ಬೇಕಾದ್ರೆ ಆಮೇಲೆ ಮಾಡ್ಕೊಡ್ತೀನಿ, ಸುಮ್ಕಿರು. ಮಾಡ್ತಾರಲ್ಲ ಕೊಡ್ತೀನಿ. ಅವ್ನಿಗೆ ಗೊತ್ತಾಗ್ದಂಗೆ ಅವನಿಗೆ ಬುದ್ಧಿ ಕಲಿಸ್ಬೇಕು ಅಂತ ಅವರು ಪಾಪ ಭಾಳ ನಂಬಿದ್ರಂತೆ ಅವನ್ನ. ಭಾಳ ಮಳ್ಳಂಗೆ ಆಡ್ತಾನಲ್ಲ, ಮಳ್ಳಾಟ್ಕವ, ಅದಕ್ಕೆ ನಂಬ್ಕೊಬಿಟ್ಟವ್ರೆ. ಅದಕ್ಕೆ ಭಾಳ ಬೇಜಾರು ಮಾಡ್ಕೊಂಡು ನಮಗೂ ನಂಬಿಕೆ ದ್ರೋಹ ಮಾಡಿದ್ನಲ್ಲ ಇವನು ಅಂತ ಹುಸಿ ಬೇಜಾರು ಮಾಡ್ಕೊಂಡಿದ್ದಿಲ್ಲ. ಅದರಿಂದ ನಿನ್ಗೆ ಯಾವುದೇ ಥರದಲ್ಲೂ ಮೋಸ ಮಾಡಿಕ್ಕಿಲ್ಲ ನಾವು, ನಿನ್ನ ತಲೆಗೆಡ್ಸ್ಕೊಬೇಡ, ಸುಮ್ಮನಿರವ. ನಿನ್ನ ನಮ್ಮ ಮನೆ ಸೊಸೆಯಾಗಿ ಮಾಡ್ಕೊಂಡೆ ಮಾಡ್ಕೊತೀವಿ ಅಂತ ಎಲ್ಲ ಧೈರ್ಯ ಹೇಳಿದ್ರು ಕಣಮ್ಮ. ಭಾಳ ಒಳ್ಳೆ ಜನ, ನೀನೇನು ತಲೆಗೆಡ್ಸ್ಕೊಬೇಡ, ನಾನು ಸುಖವಾಗಿ ಸೇರ್ಕೊತೀನಿ ಅನ್ನೋ ಭರವಸೆ ನನಗೆ ಅದೇ. ನಿನ್ಗೆ ಯಾವುದೇ ಥರದ ನಿರಾಸೆ ಆಯ್ಕಿಲ್ಲ. ನಿಜವಾಗ್ಲೂ ನೀನು ಕಷ್ಟಪಟ್ಟು ಸಾಕಿ ಸಲುದಿ ಇಷ್ಟು ದೊಡ್ಡವಳು ಮಾಡಿದೆ. ನಾನು ನಿನ್ನ ಮಾತು ಕೇಳ್ಕೊಂಡು ಅಚ್ಚುಕಟ್ಟಾಗಿ ಇದ್ರೆ ಆಗೋದು. ಹಾಳು ಮನೆ ಪ್ರೀತಿ ಪ್ರೇಮ ಅಂತ ಬಲೆಗೆ ಬಿದ್ದು ಇವತ್ತು ನನ್ನ ಜೀವನವನ್ನು ನಾನೇ ಕೈಯಾರ ಹಾಳು ಮಾಡ್ಕೊತಾವ್ನಿ. ಅಲ್ಲ ಕಣವ, ಅಷ್ಟು ಚೆನ್ನಾಗಿ ಆಸೆ ಮಾಡ್ತಿದ್ನಲ್ವ ನಿಮ್ಮನ್ನ ಚೆನ್ನಾಗಿ ನೋಡ್ಕೊತೀನಿ, ನಿಮ್ಮ ನಿಮ್ಮನ್ನ ತಾಯಿಗಿಂತ ಹೆಚ್ಚಾಗಿ ನೋಡ್ಕೊತೀನಿ ಅಂತ ಏನೆಲ್ಲ ಭರವಸೆ ಉಡ್ಸ್ಬಿಟ್ಟು ಈ ಥರ ಮಾಡ್ಬಿಟ್ನಲ್ಲ ಮಗ.
ನಾನು ಅದಕ್ಕೆ ಹೇಳ್ತಿದ್ದವನ್ನ, ಅವನ ಜೊತೆ ಅಲ್ಲಿ ಇಲ್ಲಿ ಸುತ್ತಕ್ಕೆ ಹೋಗ್ಬೇಡ ನೀನು, ನಾಳೆ ದಿವಸಕ್ಕೆ ಏನಂದನೋ ಏನೋ ಅಂತ ಕಣವ. ನನ್ನ ಮಾತಾ ನೀನು ಕೇಳ್ನಿರ. ಈಗ ನೋಡಿ ಯಾವ ಥರ ಆಯಿತು ಅಂದ್ಬಿಟ್ಟು. ಯಾವತ್ತೂ ಮನೇಲಿ ಯಾಕೆ ಹೇಳೋರು ಅನ್ನೋದನ್ನ ಅರ್ಥ ಮಾಡ್ಕೊಂಡ್ರೆ ಇಷ್ಟೆಲ್ಲ ಆಯ್ಕಿಲ್ಲ ನಿಮಗೆ. ಒಂಥರ ಸುಮಾರ ನಿಮಗೆ. ತಪ್ಪಾಯ್ತು ಬಿಡಮ್ಮ, ಇನ್ನೇನು ಮಾಡೋಕ್ಕಾಯ್ತದೆ ಇವಾಗ? ತಪ್ಪಾಗೋಗದೆ ಆಗಿರೋ ತಪ್ಪ ನಾವು ಸರಿ ಮಾಡ್ಕೊಂಡು ಮುಂದೆ ಹೋಗ್ಬೇಕು ಹೊರ್ತು ತಪ್ಪಾಗೋಯ್ತು ಆಗೋಯ್ತು ಅಂತ ಕೊರ್ಗೋದ್ರಲ್ಲಿ ಅರ್ಥನೇ ಇಲ್ಲ ಕಣಮ್ಮ ನಿಜವಾಗ್ಲೂ. ಬಿಡು, ಆಗಿದಾಯ್ತು, ಇನ್ನೇನು ಮಾಡೋಕ್ಕಾದದು? ನನ್ನಿಂದ ತಪ್ಪಾಯ್ತು, ನಾನು ಅವ್ನು ನಂಬಿದ್ದು ಭಾಳ ತಪ್ಪು ಮಾಡಿಬಿಟ್ಟೆ ನಾನು. ಹ್ಮ್, ಏನು ಮಾಡೋಕ್ಕಾಯ್ಕಿಲ್ಲ ಈಗ, ಸುಮ್ಮನಿರು ಆಯಿತು. ಏನವ್ವ, ನಾನು ಸಾಯೋದಕ್ಕೆ ನೀನೊಂಚೂರು ನೆಮ್ಮದಿಯಾಗಿ ಜೀವನ ಮಾಡ್ಕೊಂಡು ಇದ್ಬಿಟ್ರೆ, ನಿಂದೊಂದು ಮದುವೆ ಒಂದು ಆಗಿ ನೀನು ನೆಮ್ಮದಿಯಾಗಿರೋದವ ನಾನು ನೋಡ್ಬಿಟ್ರೆ ಸಾಕು ಕಣ್ಮಗ. ಆಮೇಲೆ ಹೆಂಗಾರ ಈ ಜೀವನ ಹಾಳು ಬಿದ್ದೋಗ್ಲಿ. ನಾನು ಇದು ಯಾರಿಗೋಸ್ಕರ ಇರ್ಬೇಕವ? ನನಗೆ ಇದ್ದಿದ್ದೆ ನೀನು ಚಿಕ್ಕ ವಯಸ್ಸಿಗೆ ನನ್ನ ಗಂಡ. ಅಯ್ಯೋ, ಅವ್ರಿದ್ದಿದ್ರೆ ಇವತ್ತು ನನಗೆ ಈ ಪರಿಸ್ಥಿತಿ ಬರ್ತಿತ್ತಿಲ್ಲ, ನಿಜವಾಗ್ಲೂ ಈ ಪರಿಸ್ಥಿತಿ ಬರ್ತಿತ್ತಿಲ್ಲ. ದೇವ್ರ ಹಣೆಗುವೆ ದೇವ್ರ ಹಣೆಗೂ ಈ ಪರಿಸ್ಥಿತಿ ಬರ್ತಿತ್ತಿಲ್ಲ ಕಣವ. ಆ ಭಗವಂತ, ಆ ಭಗವಂತ ಯಾಕೆ ಹಿಂಗೆ ನಮಗೆ ಈ ಥರ ಶಿಕ್ಷೆ ಕೊಟ್ಬಿಟ್ನೋ? ಯಾರ ಗುಣ ಯಾರ ಕರ್ಮ ತಿಂದಿದ್ನೋ ಏನೋ, ನನಗೊಂದು ಗೊತ್ತಾಯ್ತಿಲ್ಲ ಕಣ್ಮಗ ನಿಜವಾಗ್ಲೂ. ಅಮ್ಮ ಪ್ಲೀಸ್ ಅಮ್ಮ, ನಿಂದ ಅಮ್ಮಯ್ಯ ಈ ಪಾಟಿ ಬೇಜಾರು ಮಾಡ್ಕೋಬೇಡ ಕಣಮ್ಮ ನಿಜವಾಗ್ಲೂ. ನಿಂದ ಅಮ್ಮಯ್ಯ ಅಂತೀನಿ, ಹಿಂಗೆಲ್ಲ ನೀನು ಬೇಜಾರು ಮಾಡ್ಕೊಂಡ್ರೆ ನನಗೂ ಬೇಜಾರಾಯ್ತದೆ ಅಮ್ಮ. ದಯವಿಟ್ಟು ಅಮ್ಮ ಸುಮ್ಮನೆ ಇರಮ್ಮ, ನೀನು ಬೇಜಾರು ಮಾಡ್ಕೋಬೇಡ, ಯಾವತ್ತೂ ತಲೆಗೆಡ್ಸ್ಕೋಬೇಡಮ್ಮ. ಸುಮ್ಮನಿರಮ್ಮ, ನೀನು ತಲೆಗೆಡ್ಸ್ಕೋಬೇಡ, ಎಲ್ಲ ಸರಿ ಆಯ್ತದೆ. ಒಂದ್ ಕಾಫಿ ಮಾಡ್ಕೊಬರೋಣ ಅವ್ವ? ಈಗ ಮನೆ ಕತ್ತೀನಿ, ಯಾಕೋ ಆಯ್ತಿಲ್ಲ ನನಗೆ. ಹ್ಞೂ ಆಮೇಲೆ ಆ, ಆಮೇಲೆ ಎದ್ದೇಳ್ತೀನಲ್ಲ, ಹಾಗೆ ಮಾಡ್ಕೊಡ್ವಿ ಸುಮ್ಕಿರ್ ಕಾಫಿ. ಈಗ ಬೇಡಕತ್ತೆ, ಮನೆ ಕತ್ತೀನಿ, ಒಂದ್ಗಳಿಗೆ ಆಯ್ತಿಲ್ಲ ಜೀವಕ್ಕೆ. ಸರಿ ಅಮ್ಮ ಆಯಿತು, ಹೋಗಿ ಮನೆಕೋ, ಆಮೇಲೆ ಕಾಫಿ ಕುಡಿವಂತೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.